ಹಾಯ್ ಹಲೋ ನಮಸ್ಕಾರ ರೀ ನಮ್ಮೆಲ್ಲ ದೊಡ್ಡ ಮಂದಿಗೆ. ಹೆಂಗಿದ್ರಿ ಎಲ್ಲರೂ? ಆರಾಮಿದ್ರಿ ಅಂತೇಳಿ ಅನ್ಕೊಳ್ತೀನಿ. ನಾವು ನಿಮ್ಮ ಆಶೀರ್ವಾದದಿಂದ ಹಿಂಗಿದೀವಿ ನೋಡ್ರಿಪ್ಪ. ನೋಡ್ರಿ ನಮ್ಮ ಟೀಮ್ನವರು ಸದ್ಯಕ್ಕೆ ನಮ್ಮ ಟೀಮ್ನವ್ರು ಎಲ್ಲರೂ ಇಲ್ಲಿದ್ದೀವಿ ನೋಡ್ರಿ. ಇನ್ನೂ ಅದಾರ, ಬಟ್ ಅವರೆಲ್ಲ ಕೆಲವೊಂದು ಫಂಕ್ಷನ್ಗಳಿಗೆ ಹೋಗಿ ಅಟೆಂಡ್ ಆಗ್ಯಾರ. ಇಷ್ಟು ಜನ ಬಂದೀವಿ ಈಗ. ಮೊನ್ನೆ ಗಿಡ ತರ್ಸಿದ್ದು ನೋಡ್ರಿ, ಒಂದು ಏಳೆಂಟು ಗಿಡ ತರಿಸಿದ್ವಿ. ನಮ್ಮ ನಮ್ಮ ದೋಸ್ತರು ಅಲ್ಲೇ ನಡಬರ್ ಕೇಳಿಸ್ಕೊಂಡು ನಾವೊಂದೇ ಹಚ್ತೀನಿ ತಗೋಣ, ಹೆಂಗೂ ಗಿಡ ಹಚ್ಚೋದದ ಎಲ್ಲಾರ ಇರ್ಲಕ್ಕ ಹಚ್ತೀನಿ ಅಂತೇಳಿ ಅವರು ಕೂಡ ಒಂದಿಷ್ಟು ಗಿಡಗಳು ಇಳಿಸ್ಕೊಂಡ್ರು, ಇಷ್ಟು ಕಳ್ಸ್ಯಾರ. ಸದ್ಯಕ್ಕೆ ಈ ಒಂದು ಐದಾರು ಗಿಡಗಳದಾವ, ಇಷ್ಟ್ರ ಮ್ಯಾಗ ಹಚ್ತೀವಿ ಇವಾಗ ಸದ್ಯಕ್ಕೆ. ಮತ್ತು ಮುಂದೆ ಇದೇ ರೀತಿಯಾಗಿ ನಿಮ್ಮ ಸಪೋರ್ಟ್ ಇತ್ತಂದ್ರೆ ಸಿಕ್ಕಾಪಟ್ಟಿ ನಮ್ಮ ಕೈಲಿ ಎಷ್ಟು ಆಗ್ತದ ಅಷ್ಟು ಗಿಡ ಮರಗಳು ಬೆಳೆಸ್ಬೇಕಂತೇಳಿ ನಂದೊಂದು ಸಣ್ಣ ಆಲೋಚನೆ ಅದ. ಇಲ್ಲಿ ನೋಡ್ರಿ, ಈಗಾಗಲೇ ಬಿಸಿಲ ಈ ಕಡೆ ಉಷ್ಣಾಂಶ ಎಷ್ಟಾಗ್ಯದಪ್ಪ ಅಂತಂದ್ರ ದಿನ ನಲವತ್ತ್ಮೂರು, ನಲವತ್ನಾಲ್ಕು, ನಲವತ್ತೆರಡು, ನಲವತ್ತೈದು ಇದೇ ರೀತಿಯಾಗಿ ಉಷ್ಣಾಂಶ ಇರ್ಲತ್ತದ ದಿನನಿತ್ಯ. ಅಕಸ್ಮಾತ್ ಉಷ್ಣಾಂಶ ಅರವತ್ತರಿಂದ ಎಪ್ಪತ್ತು ಡಿಗ್ರಿ ಸೆಲ್ಸಿಯಸ್ ಆದ್ರ ಈ ಭೂಮಿ ಮ್ಯಾಗ ಈ ಜಗತ್ನ್ಯಾಗ ಯಾವುದೇ ಜೀವ ಜಂತುಗಳಾಗ್ಲಿ ಸಸ್ಯವರ್ಗ ಆಗ್ಲಿ ಬದುಕಕ್ಕೆ ಅಸಾಧ್ಯ. ಅದಕ್ಕೋಸ್ಕರ ಇವಾಗಲಾದ್ರೂ ಎಚ್ಚೆತ್ಕೊಳ್ರಿ.
ನಾ ಇವತ್ತು ನಮ್ಮ ಹೊಲ್ದಾಗ ಗಿಡ ನಾಟ್ಲಕ್ ಬಂದೀವಿ. ಈಗ ಆಲ್ರೆಡಿ ಒಂದಿಷ್ಟು ಗಿಡ ನಾಟ್ಸೀವಿ, ಅವೆಲ್ಲ ಬೆಳ್ದಾವ ಈಗ ಚಂದ. ಮತ್ತೆ ಈಗ ನಾಟಿಸ್ಲತ್ತೀವಿ ಚಂದ. ಈಗ ಮಳಿ ಬರ್ತದಲ್ಲ, ಈಗ ಚಂದ ಹತ್ತವ ಗಿಡಗಳು. ನೀವು ಹಚ್ಚಿರಿ ನಿಮ್ಮ ಹೊಲ್ದಾಗ ಎಷ್ಟ್ ಮಸ್ತ್ ಆತವ ಗೊತ್ತಾಗ್ತದ ಗಿಡ. ಚಂದ ಗಿಡ ಹಚ್ಚಿ ಚಂದ ನೆರಳು ಆತದ ಗಿಡದ್ಲಿಂದ. ಒಂದ್ ಗಿಡದ್ಲಿಂದ ಎಷ್ಟ್ ಮಂದಿಗೆ ನೆರಳು ಸಿಗ್ತದ. ಒಬ್ರೊಬ್ರು ಹೊಲ್ದಾಗ ಕೆಲ್ಸಕ್ಕೆ ಹೋದಲ್ಲಿ ಊಟ ಮಾಡ್ಲಕ್ ಒಂದೊಂದ್ ಗಿಡ ಇರ್ಲ ಅಂತ ಬಿಸಿಲಾಗೆ ಕೂತು ಊಟ ಮಾಡ್ತಿರ್ತಾರ. ಚಂದ ಹೊಲ್ದಾಗ ಗಿಡ ಹಚ್ಚಿದ್ರ ಚಂದ ನೆರಳಿಗೆ ಕೂತು ಆರಾಮ ಊಟ ಮಾಡ್ತಾರ. ಹಂಗೆ ಎಲ್ಲಪ್ಪ ಅಂದ್ರೆ ಎಲ್ಲ ಕುರಿ ದನ ಕಾಯ್ಲಕ್ ಬಂದವ್ರಿಗೆ ಜರ ನೆರಳು ಸಿಗ್ತದ, ನಮಗೂ ಪರಿಸರ ಇದು ಆಗ್ತದ. ನೋಡ್ರಿ ಗಿಡ ಹಚ್ಚ.
ಸ್ವಲ್ಪ ಬಿಡು, ಇಲ್ಲಿ ಇದು ಮಾಡತ್ತ.
ನೀರ್ ಹಾಕ್ಲಿ.
ನೀರು ಹಾಕ್ಬೇಡ, ಮಣ್ಣು ಹಾಕ್ಬೇಕು.
ನೀರ್.
ಯಾಕೆ ಆಗ್ಲಿಲ್ಲ ಅದು? ಹ್ಞೂ
ಹ್ಮ್ ಅಷ್ಟೇ ಸಾಕು.
ನೋಡ್ರಿ, ಮೂರಕ್ಕೆ ಬಂದೀವಿ, ಇನ್ನೂ ಮುಗಿಯಲಾಗ್ಯದ. ಬರೀ ಐದು ಗಿಡ, ಆರು ಒಂಬತ್ತಾಗ್ಯದ. ಉಲ್ಟಾ ಕಾಣಿಸ್ಲತ್ತದ. ಆರು ಹತ್ತಾಯ್ತು. ಒಂದು ಮೂರು ನಾಲ್ಕಕ್ಕೆ ಬಂದೀವಿ, ಇನ್ನಾದರೂ ಐದು ಗಿಡ ಹಚ್ಚೋದು ಮನೆದಾಗಲ್ಲ ಮನೆಯಲ್ಲಾಗದ. ಯಾಕಂದ್ರೆ ಎಲ್ಲ ಕ ಕೈಲಿ ನಾಡಬೇಕು, ಜೆ ಸಿ ಬಿ ಗಿ ಸಿ ಬಿ ತಂದು ಅಡಿಸಿ ಅವೆಲ್ಲ ನಮ್ಮ ಕೈಲಿ ನಿಗಲ್ಲ. ದಿನಕ್ಕೆ ಬರೀ ಒಂದು ಒಂದು ತಾಸಿಗೆ ಎರಡು ತಾಸಿಗೆ ತಿಂಗ್ಳ್ಯಾಗ ಒಂದು ಸಲರೇ ಈ ಕೆಲಸ ಮಾಡ್ತೀನಿ ನಾನು. ಒಟ್ಟು ತಿಂಗ್ಳ್ಯಾಗ ಒಂದು ಐದು ಗಿಡ ಆಗಲಿ. ನೋಡ್ರಿ, ಎಲ್ಲ ಖಾಲಿ ಐತಲ್ಲ, ಎಲ್ಲ ತುಂಬಿಸ್ಬೇಕಂತ ಮಾಡೀನಿ ನನ್ನ ಕೈಲಿ ಆದಷ್ಟು. ಮತ್ತು ಬರೀ ಹೊಲಗಳ್ದಾಗೆ ಅಲ್ಲ, ಈ ಖಾಲಿ ನಿವೇಶನಗಳಿರ್ತಾವಲ್ಲ, ಈ ಬೀಳಾಗ ಬಿದ್ದಿದ್ದು, ಮತ್ತು ಗೌರ್ಮೆಂಟಿಗೆ ಗೌರ್ಮೆಂಟ್ ಅಂಡರ್ನಾಗ ಇರೋದು ದೇವಸ್ಥಾನ, ಈ ಥರ ಎಲ್ಲೆಲ್ಲಿ ಖಾಲಿ ಜಾಗಗಳಿರ್ತಾವಲ್ಲ ಅಲ್ಲಿ ಕೂಡ ಗಿಡ ಹಚ್ಬೇಕಂತ ಮಾಡೀವಿ. ಇನ್ನೂ ಏನೇನು ಆಗ್ತದ ಗೊತ್ತಿಲ್ಲ, ಬಟ್ ಆ ಪ್ಲ್ಯಾನ್ ಆ ಪ್ಲ್ಯಾನ್ದಾಗಂತೂ ಇದೀವಿ ನಾವು.
ಎಷ್ಟು.